ಇಂದು ಜನವರಿ 28ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿ ಇರುವಂತಹ ಒಂದು ಶ್ರೇಷ್ಠ ಬರಹ, ತಾಯಿ ತಂದೆಗಳಿಗೆ ಒಂದು ಮಾರ್ಗದರ್ಶನದ ಬರಹ. ಶಿರೋನಾಮೆ: Teaching Children to Be True. Teaching Children to Be True. Of social vices, one of the common and inexcusable is lying. Society today is a great fabrication, a tangled net which we willingly weave out of bright little fibs, white lies, colorful evasions of truth. In dealing with your children, 1. Don't ask questions that encourage false answers. Second, give your children the impressions of being always truthful and forget about the rest. Third, don't accuse a child of an untruth before you have investigated and know he is wrong. Nothing will make him want to tell the truth so much as knowing that you believe in him. Fourth, don't pass over a gross untruth. If the child complains that his stomach hurts, put him to bed. If his stomach did not hurt, he won't likely pretend again. Fifth, don't tempt children to lie. Money lying loosely around the home <coughs> will encourage running to the sweet store and underhand spending. Sixth, don't force an untruth. <coughs> How often is a child forced to say, "I am sorry," when both mother and child know he isn't? Under Baraha, never try to hide the bitter truth with a sweet lie.
Be straightforward. If a sword is a pass through your heart, cling to the naked truth. Swami Shivananda. ಮಕ್ಕಳು ಸತ್ಯವಂತರಾಗಿಸಲು ಕಲಿಸುವುದು. ಸಮಾಜದಲ್ಲಿರುವ ದುರ್ಗುಣಗಳಲ್ಲಿ ಸಾಮಾನ್ಯವಾಗಿರುವ ಕ್ಷಮಿಸಲು ಬಾರದೇ ಇರುವುದು ಸುಳ್ಳು ನುಡಿಯುವುದು. ಇಂದಿನ ಸಮಾಜವೂ ಸಹ ಬಹುದೊಡ್ಡ ರಚನೆಯಾಗಿದೆ, ಗೊಂದಲದ ಅವ್ಯವಸ್ಥೆಯ ಬಲೆಯಾಗಿದೆ. ಯಾವುದಕ್ಕೂ ನಾವು ಇಚ್ಛೆಪಟ್ಟು ಸಣ್ಣ ಸಣ್ಣ ಹೊಳೆಯುವ ಸುಳ್ಳುಗಳನ್ನು, ಬುರುಡೆಗಳನ್ನು ಉರಿಸುತ್ತೇವೆ, ಹಸಿ ಸುಳ್ಳುಗಳನ್ನು ಹೇಳುತ್ತೇವೆ. ಅಷ್ಟೇ ಅಲ್ಲದೆ ಈ ಸುವರ್ಣದ ವರ್ಣಗಳ ಸತ್ಯವನ್ನು ತಪ್ಪಿಸುವುದೋಸ್ಕರ ನಿಮ್ಮ ಮಕ್ಕಳನ್ನು ಕುರಿತು ವ್ಯವಹರಿಸುವಾಗ ಕೆಳಗಿನ ಸಲಹೆ ಸೂಚನೆಗಳನ್ನು ಅನುಸರಿಸಿರಿ. ಸುಳ್ಳಿನ ಉತ್ತರಗಳನ್ನು ಹೇಳಲು ಬರುವ ಪ್ರಶ್ನೆಗಳನ್ನು ಉತ್ತೇಜಿಸಿ ಕೇಳಬಾರದು. ನಿಮ್ಮ ಮಕ್ಕಳು ಯಾವಾಗಲೂ ಸತ್ಯವಾಗಿರಬೇಕು, ಸತ್ಯವಾಗಿರುವುದನ್ನು ಮಾತನಾಡುವುದನ್ನೇ ಬೇಕು ಎಂಬುದನ್ನು ಬಿಂಬಿಸಿರಿ. ಉಳಿದೆಲ್ಲವನ್ನು ಮರೆತು ಬಿಡಲು ತಿಳಿಸಿರಿ. ಅಸತ್ಯ ನುಡಿದುದಕ್ಕೆ ಮಗುವನ್ನು ಹೀಗಳೇ ಬಾಡಿರಿ. ಮೊದಲು ಅದು ಹಾಗಿದೆಯಾ ಎಂಬುದನ್ನು ಸಂಶೋಧಿಸಿ ತಿಳಿಯರಿ, ಅವನು ತಪ್ಪು ಎನ್ನುವವರೆಗೆ. ಆ ಮಗು ನಿಮ್ಮ ಜೊತೆ ಸತ್ಯವನ್ನು ನುಡಿಯುವುದನ್ನು ನೀವು ಮಾಡಲಾಗದು, ಆದರೆ ಅದು ಸಾಧ್ಯ. ನೀವು ಅವನಲ್ಲಿ ನಂಬಿಕೆ ಇರಿಸಿರುವಿರಿ ಎಂದು ತಿಳಿಯುವ ತನಕ. ಒಂದು ಅಸತ್ಯದ ಹೊರೆಯನ್ನು ಹೊರಸಬೇಡಿ. ಆ ಮಗು ತನಗೆ ಹೊಟ್ಟೆ ನೋವಾಗಿದೆಯಾ ಅಂದಾಗ, ಆಗಲಿ ಮಗು, ವಿಶ್ರಾಂತಿ ಪಡೆ, ಬಾ ಮಲಗು ಎಂದು ಹೇಳಿರಿ. ಈ ರೀತಿ ಮಾಡಿದ ನಂತರ ಆ ಮಗು ಎಂದೂ ನಟಿಸುವುದಿಲ್ಲ. 5. ನಿಮ್ಮ ಮಗು ಸುಳ್ಳು ಹೇಳಲು ನೀವು ಪ್ರಲೋಭನೆ ಮಾಡಕೂಡದು, ಪ್ರಚೋದಿಸಕೂಡದು. ಹಣವನ್ನು ಮನ್ಯಾಗ ಎತ್ತಲೋ ಬಿತ್ತಲೋ ಬೀಸಾಡಿ ಇಟ್ಟಾಗ ಮಗು ತಾನಾಗಿ ಅದನ್ನು ತೆಗೆದುಕೊಂಡು ಮಿಠಾಯಿ ಅಂಗಡಿಗೆ, ಚಾಕ್ಲೇಟ್ ಅಂಗಡಿಗೆ ಓಡಿ ಹೋಗುತ್ತದೆ. ಹೌದಲ್ಲ? ಅದಕ್ಕೆ ಹಾಗೆ ಮಾಡಬಾರದು. ಅಸತ್ಯವನ್ನೆಂದಿಗೂ ಒತ್ತಾಯಿಸಿ ಮಗುವಿನಲ್ಲಿ ಇರಿಸಬೇಡಿ. ಕ್ಷಮಿಸು, I am sorry ಎಂದು ಎಷ್ಟು ಬಾರಿ ಒತ್ತಾಯದಿಂದ ನಿಮ್ಮ ಮಗು ಹೇಳುವುದನ್ನು ಕೇಳಬಯಸುವಿರಾ? ಈ ರೀತಿ ಈರ್ವರು ತಾಯಿಯಾಗಲಿ ಮಗುವಾಗಲಿ ಮಾಡಬಾರದು, ಇದು ಮಾಡಬಾರದು.
ಇನ್ನು ಕೆಳಗ ಸ್ವಾಮಿ ಶಿವಾನಂದರು, ಆ ಅದ್ಭುತವಾದಂಥ ಹೃಷಿಕೇಶದಲ್ಲಿದ್ದಂಥ ಡಿವೈನ್ ಲೈಫ್ ಸೊಸೈಟಿಯ ಸ್ಥಾಪಕರಾದಂಥ ಸ್ವಾಮಿ ಶಿವಾನಂದರು ಬರೆದಂಥದ್ದು: ಕಹಿಯಾದ ಸತ್ಯವನ್ನು ಸಿಹಿಯಾಗಿರುವ ಸುಳ್ಳಿನೊಂದಿಗೆ ಮುಚ್ಚಿಡಲು ಎಂದೂ ಪ್ರಯತ್ನ ಬೇಡ. ಕಹಿಯಾದ ಸತ್ಯವನ್ನು ಸಿಹಿಯಾಗಿರುವ ಸುಳ್ಳಿನೊಂದಿಗೆ ಮುಚ್ಚಿಡಲು ಎಂದೂ ಪ್ರಯತ್ನ ಬೇಡ. ನೇರವಾದ ನಡೆ ನುಡಿ ಇರಲಿ. ಖಡ್ಗವು ನಿಮ್ಮ ಹೃದಯ ಮೂಲಕ ಸಾಗುತ್ತಿರುವಾಗಲೂ ನಿಜವಾಗಿರುವ ಸತ್ಯವನ್ನೇ ಪಾಲಿಸಿರಿ, ಅದಕ್ಕೆ ಅಂಟಿಕೊಳ್ಳಿರಿ. ಇದು ಸ್ವಾಮಿ ಶಿವಾನಂದರ ನುಡಿಗಳು. ನಮಸ್ಕಾರ.